ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಯಡೂರು ಕ್ಷೇತ್ರದಲ್ಲಿ ನಡೆಯುವಂತಹ ಒಂದು ವಿಶೇಷ ಪದ್ಧತಿಯನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಯಡೂರು ಕ್ಷೇತ್ರದಲ್ಲಿ ಅನೇಕ ನೂರಾರು ವರ್ಷಗಳಿಂದ ಅನ್ಬೋದು ಅಥವಾ ಸಾವಿರಾರು ವರ್ಷಗಳಿಂದ ಅನ್ಬೋದು ಒಂದು ವಿಶೇಷವಾಗಿರುವಂಥ ಪದ್ಧತಿ ಜಾರಿಯಲ್ಲಿದೆ. ಅದು ಯಾವ ಪದ್ಧತಿ ಅಂದರೆ, ಪರಮಾತ್ಮನ ಸ್ವರೂಪನಾಗಿರುವಂತಹ ಲಿಂಗರೂಪಿ ವೀರಭದ್ರನಿಗೆ ಬೇಸಿಗೆಯ ಕಾಲದಲ್ಲಿ ಮಾಡುವಂತಹ ಬುತ್ತಿ ಪೂಜಾ ಕಾರ್ಯಕ್ರಮ. ಅನೇಕ ಜನರಿಗೆ ಬುತ್ತಿ ಪೂಜೆಯನ್ನು ನೋಡಿರ್ತಾರೆ, ನಮಸ್ಕಾರ ಮಾಡ್ತಾರೆ, ಆದರೆ ಅದರ ಬಗ್ಗೆ ಪರಿಕಲ್ಪನೆ ಇಲ್ಲ. ಆ ಒಂದು ಬುತ್ತಿ ಪೂಜೆಯನ್ನು ಯಾವ ಕಾರಣಕ್ಕಾಗಿ ಮಾಡ್ತಾರೆ, ಆ ಬುತ್ತಿ ಪೂಜೆಯನ್ನು ಮಾಡೋದ್ರಿಂದ ಮತ್ತು ಬುತ್ತಿ ಪೂಜೆಯನ್ನು ನಾವು ಭಕ್ತಿಯಿಂದ ಸೇವೆ ಮಾಡಿಸೋದ್ರಿಂದ, ಆ ಬುತ್ತಿ ಪೂಜೆ ಮಾಡಿರುವಂತಹ ಪ್ರಸಾದವನ್ನು ಸ್ವೀಕಾರ ಮಾಡೋದ್ರಿಂದ ನಮಗೇನು ಫಲ ಅನ್ನೋದನ್ನು ಇವತ್ತು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡುವುದರ ಜೊತೆಗೆ ಸಾಕ್ಷಾತ್ ಶ್ರೀ ವೀರಭದ್ರೇಶ್ವರ ಮಹಾಸ್ವಾಮಿಗೆ ಬುತ್ತಿ ಪೂಜೆ ಮಾಡುವಂತಹ ಪ್ರತ್ಯಕ್ಷ ದರ್ಶನವನ್ನು ನಾವೆಲ್ಲರೂ ಮಾಡೋಣ. ಇದು ಶ್ರೀ ಕ್ಷೇತ್ರ ಯಡೂರು ಭದ್ರಕಾಳಿ ಸಮೇತ ವೀರಭದ್ರೇಶ್ವರರ ದೇವಸ್ಥಾನದಲ್ಲಿ ಲಿಂಗರೂಪದಲ್ಲಿ ನೆಲೆಸಿರುವಂತಹ ವೀರಭದ್ರನಿಗೆ ಬೇಸಿಗೆಯ ಕಾಲದಲ್ಲಿ ಅಂದರೆ ಶಿವರಾತ್ರಿ ಮುಗಿದ ನಂತರ, ಶಿವರಾತ್ರಿ ಅಮಾವಾಸ್ಯೆಯ ಮರುದಿನ ನಂತರ ಅಂದರೆ ಪಾಡ್ಯಮಿಯಿಂದ ಮೂರು ತಿಂಗಳವರೆಗೂ ವಿಶೇಷವಾಗಿರುವಂತಹ ಬುತ್ತಿ ಪೂಜಾ ಕಾರ್ಯಕ್ರಮವನ್ನು ಈ ದೇವಸ್ಥಾನದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ ಅನೇಕ ದೇವಸ್ಥಾನಗಳಲ್ಲಿ ಅನೇಕ ಕಡೆಗೆ ನಾವು ಬುತ್ತಿ ಪೂಜೆ ಮಾಡಿರುವುದನ್ನು ನೋಡ್ತೇವೆ. ಆದರೆ ಕೆಲವೇ ಕೆಲವು ದಿನಗಳಲ್ಲಿ, ವರ್ಷದ ಕೆಲವೇ ದಿನಗಳಲ್ಲಿ ವಿಶೇಷವಾಗಿರುವಂಥ ದಿನಗಳಲ್ಲಾಗಿರಬಹುದು ಅಥವಾ ಜಾತ್ರಾ ಮಹೋತ್ಸವಗಳಲ್ಲಾಗಿರಬಹುದು, ಹಬ್ಬ ಹರಿದಿನಗಳಲ್ಲಾಗಿರಬಹುದು, ಕೆಲವು ಸಮಯ ಮಾತ್ರನೇ ಈ ಬುತ್ತಿ ಪೂಜಾ ಕಾರ್ಯಕ್ರಮವನ್ನು ಅನೇಕ ದೇವಾಲಯಗಳಲ್ಲಿ ಮಾಡ್ತಾರೆ. ಆದರೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ತಪ್ಪದೆ ಪ್ರತಿನಿತ್ಯ ಮೂರು ತಿಂಗಳುಗಳ ಕಾಲ, ಬೇಸಿಗೆ ಕಾಲ ಪ್ರಾರಂಭವಾದಾಗಿನಿಂದ ಬೇಸಿಗೆ ಕಾಲ ಮುಕ್ತಾಯವಾಗುವವರೆಗೂ, ಅಂದರೆ ಮಳೆಗಾಲ ಪ್ರಾರಂಭವಾಗುವವರೆಗೂ ನಡೆಯುವಂತಹ ಮೂರು ತಿಂಗಳ ಕಾಲ ನಡೆಯುವಂತಹ ವಿಶೇಷವಾಗಿರುವಂಥ ಸೇವೆ ಈ ಬುತ್ತಿ ಪೂಜಾ ಸೇವೆ. ಬುತ್ತಿ ಪೂಜೆ ಅಂದರೆ ನಾವೆಲ್ಲರೂ ಸಾಮಾನ್ಯವಾಗಿ ಕೇಳಬಹುದು, ಬುತ್ತಿ ಅಂದರೆ ಅನ್ನ. ಸಾಮಾನ್ಯವಾಗಿ ಹಳ್ಳಿ ಕಡೆ ಬಳಸುವಂತಹ ಪದ ಅಂದರೆ ಅದು ಬುತ್ತಿಗೆ, ಅನ್ನ, ಅನ್ನಕ್ಕೆ ಬುತ್ತಿ ಅಂತ ಹೇಳಿ ನಾವೆಲ್ಲರೂ ಬಳಸೋದು ಉಂಟು. ಹಾಗಾಗಿ ಬುತ್ತಿ ಪೂಜೆಯನ್ನು ಯಾವ ಕಾರಣಕ್ಕಾಗಿ ಮಾಡ್ತಾರೆ ಅಂದರೆ, ಯಡೂರು ಕ್ಷೇತ್ರದಲ್ಲಿ ವೀರಭದ್ರೇಶ್ವರ ಬೇಸಿಗೆಯ ಕಾಲದಲ್ಲಿ ನಾವೆಲ್ಲರೂ ಕೂಡ ಒಂದು ಸೂಕ್ತಿಯನ್ನು ಕೇಳಿರ್ತೀವಿ, ಸಂಸ್ಕೃತದಲ್ಲಿ ಬರುವಂತಹ ಉಕ್ತಿ ಅದೇನೆಂದರೆ ಆತ್ಮವತ್ ಸರ್ವಭೂತೇಶು. ಆತ್ಮವತ್ ಸರ್ವಭೂತೇಶು ಅಂದರೆ ಹೇ ಮನುಷ್ಯನೇ, ನಿನ್ನ ಆತ್ಮದಂತೆ ಈ ಜಗತ್ತಿನಲ್ಲಿರುವಂತಹ ಸಕಲವೂ ಕೂಡ ನಿನ್ನ ಆತ್ಮದಂತೆ ಭಾವಿಸು, ನಿನ್ನಂತೆಯೇ ಭಾವಿಸು ಅನ್ನುವಂತಹ ವಿಚಾರದವನ್ನು ನಾವು ಮನನ ಮಾಡಿಕೊಂಡ್ರೆ ಈ ಬುತ್ತಿ ಪೂಜೆಯ ಪರಿಕಲ್ಪನೆ ನಮಗೆ ಅರ್ಥ ಆಗ್ತದೆ. ಹಾಗಾಗಿ ಈ ಬುತ್ತಿ ಪೂಜೆಯನ್ನು ಮಾಡುವಂತಹ ಪದ್ಧತಿ ಯಾಕೆ ಬಂತು ಅಂದರೆ, ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಬಿಸಿಲು ಹೆಚ್ಚಾಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಮನುಷ್ಯ, ಪ್ರತಿಯೊಬ್ಬ ಪ್ರಾಣಿ, ಪ್ರತಿಯೊಂದು ಪ್ರಾಣಿ, ಪ್ರತಿಯೊಂದು ಪಕ್ಷಿ ಕೂಡ ತಂಪನ್ನು ಬಯಸಿ ತಂಪಿನೆಡೆಗೆ ವಾಲುವುದು ಪ್ರಕೃತಿಯ ಸಹಜವಾದ ನಿಯಮ. ಹಾಗಾಗಿ ನಮ್ಮೆಲ್ಲ ಹಿರಿಯರು ಅನೇಕ ತಲತಲಾಂತರದಿಂದ ಬಂದಿರುವಂತಹ ಈ ಪದ್ಧತಿ ಅಂದರೆ ಅನ್ನ, ಅನ್ನದ ಜೊತೆಗೆ ಈ ಬುತ್ತಿ ಪೂಜೆ ಮಾಡಬೇಕಾಗಿತ್ತು ಅಂದ್ರೆ ಕೇವಲ ಅನ್ನದೊಂದಿಗೆ ಈ ಬುತ್ತಿ ಪೂಜೆ ಮಾಡೋದಿಲ್ಲ. ಅನ್ನದಲ್ಲಿ ಮೊಸರನ್ನು ಬೆರೆಸ್ತಾರೆ. ಮೊಸರು ಮತ್ತು ಮಜ್ಜಿಗೆಯ ಮಿಶ್ರಣವನ್ನು ಆ ಅನ್ನದಲ್ಲಿ ಮಾಡಿ ಸರಿಯಾಗಿ ಅನ್ನವನ್ನು ಹದಗೊಳಿಸಿ ಮೆತ್ತನೆಯ ಅನ್ನವನ್ನು ತಯಾರು ಮಾಡಿಕೊಂಡು ಆ ಅನ್ನದಿಂದ ಪರಮಾತ್ಮನ ಲಿಂಗದ ಮೇಲೆ ಪರಮಾತ್ಮನ ಲಿಂಗದ ಮೇಲೆ ಆ ಪರಮೇಶ್ವರನ ಆಕೃತಿಯೊಂದಿಗೆ ಈ ಒಂದು ಪೂಜಾ ಕಾರ್ಯಕ್ರಮದ ಅಲಂಕಾರ ಪೂಜೆ ನಡೀತದೆ. ಹೀಗೆ ವೀರಭದ್ರೇಶ್ವರನಿಗೆ ಯಡೂರು ಕ್ಷೇತ್ರದಲ್ಲಿ ಅನ್ನದಿಂದ ಮಾಡುವಂತಹ ಅಲಂಕಾರಕ್ಕೆ ಬುತ್ತಿ ಪೂಜೆ ಬುತ್ತಿ ಪೂಜೆ ಅಂತ ಹೇಳಿ ಕರೆದುಕೊಂಡು ಬಂದರು. ಈ ಬುತ್ತಿ ಪೂಜೆಯನ್ನು ಮಾಡೋದ್ರಿಂದ ಮತ್ತು ಮಾಡಿಸೋದ್ರಿಂದ ಏನು ಫಲ ಅಂತ ಹೇಳಿ ನಾವೆಲ್ಲ ಆಲೋಚನೆ ಮಾಡಬೇಕಾದ್ರೆ, ಈ ಬುತ್ತಿ ಪೂಜೆಯನ್ನು ಮಾಡಿಸೋದ್ರಿಂದ ಪ್ರತಿನಿತ್ಯ ಈ ಕ್ಷೇತ್ರದಲ್ಲಿ ಬುತ್ತಿ ಪೂಜೆ ಆಗೋದ್ರಿಂದ ಸಕಲ ಜಗತ್ತು ತಂಪಾದ ವಾತಾವರಣವನ್ನು ಪಡೆದುಕೊಳ್ಳಿ. ಜಗತ್ತಿನಲ್ಲಿರುವಂತಹ ಯಡೂರಿನ ವೀರಭದ್ರೇಶ್ವರನ ಭಕ್ತರೆಲ್ಲರೂ ತನ್ನಗ ಇರಲಿ ಅನ್ನುವಂತಹ ವಿಶೇಷವಾಗಿರುವಂತಹ ಉದ್ದೇಶವನ್ನಿಟ್ಟುಕೊಂಡು ಯಡೂರು ಕ್ಷೇತ್ರದಲ್ಲಿ ಪರಮಾತ್ಮನಿಗೆ ತಂಪಿರಲಿ, ಪರಮಾತ್ಮ ತಣ್ಣಗೆ ಇರಲಿ. ಬೇಸಿಗೆ ಕಾಲದಲ್ಲಿ ಬಿಸಿಲು ಹೆಚ್ಚಾಗಿರೋದ್ರಿಂದ ಕಾವಾಗಿ ಪರಮಾತ್ಮನಿಗೆ ತಂಪು ಆಗುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಕಾವು ಹೆಚ್ಚಾದಾಗ, ಬಿಸಿಲಿನ ಧಗೆ ಹೆಚ್ಚಾದಾಗ ನಾವೆಲ್ಲ ಫ್ಯಾನು ಮತ್ತು ಎಸಿಗಳ ಮೊರೆಯನ್ನು ಹೇಗೆ ಹೋಗ್ತೇವೆ ಹಾಗೆ ಪರಮಾತ್ಮನಿಗೂ ಕೂಡ ಶೆಕೆ ಆಗುತ್ತಲ್ಲ, ಪರಮಾತ್ಮನಿಗೂ ಕೂಡ ನಾವು ಏನಾದರೂ ಮಾಡಬೇಕು ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಹಿರಿಯರು ಈ ಬುತ್ತಿ ಪೂಜೆ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದರು. ಇದರಲ್ಲಿ ವಿಶೇಷ ಏನಪ್ಪ ಅಂದರೆ, ಯಾರು ಈ ಬುತ್ತಿ ಪೂಜೆಯನ್ನು ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡ್ತಾರೋ ಅಂಥವ್ರ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಆಗೋದಿಲ್ಲ. ಯಾರು ಪರಮಾತ್ಮನಿಗೆ ಅನ್ನದಿಂದ ಅಭಿಷೇಕ ಮಾಡ್ತಾರೋ, ಅನ್ನದಿಂದ ಅಲಂಕಾರವನ್ನು ಮಾಡ್ತಾರೋ, ಅನ್ನದಿಂದ ನೈವೇದ್ಯವನ್ನು ಮಾಡ್ತಾರೋ, ಪರಮಾತ್ಮನಿಗೆ ಅನ್ನವನ್ನು ಸಮರ್ಪಣೆ ಯಾರು ಮಾಡ್ತಾರೋ ಅಂಥವ್ರ ಮನೆಯಲ್ಲಿ, ಅಂಥವ್ರ ವಂಶದಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಆಗುವುದಿಲ್ಲ ಅನ್ನುವಂತಹ ವಿಶೇಷವಾಗಿರುವಂತಹ ಫಲ ಇದರಿಂದ ದೊರಕ್ತದೆ. ಹಾಗಾಗಿ ಯಾರ ಮನೆಯಲ್ಲಿ ಅನೇಕ ಸಮಸ್ಯೆಗಳಿದ್ದಂತಹ ಸಂದರ್ಭದಲ್ಲಿ, ದವಸ ಧಾನ್ಯಗಳ ಕೊರತೆ ಇರುವಂತಹ ಸಂದರ್ಭದಲ್ಲಿ ದೇವರಿಗೆ, ಪರಮಾತ್ಮನಿಗೆ ಬುತ್ತಿ ಪೂಜೆ ಮಾಡುತ್ತೇನೆ ಅಂತ ಹೇಳಿ ಬೇಡಿಕೊಂಡು ಆ ಬುತ್ತಿ ಪೂಜೆಯನ್ನು ನೆರವೇರಿಸುವಂತಹ ಪದ್ಧತಿ ಯಡೂರು ಕ್ಷೇತ್ರದಲ್ಲಿದೆ. ಸಾಮಾನ್ಯವಾಗಿ ಮೂರು ತಿಂಗಳ ಕಾಲ ಬೇಸಿಗೆಯಲ್ಲಿ ನಡೆಯುವಂತಹ ಈ ಬುತ್ತಿ ಪೂಜೆ ಏನೈತಲ್ಲ, ಪ್ರತಿದಿನ ಒಬ್ಬರು ನಾವು ಈ ದಿನ ನಾವು ಮಾಡ್ತೇವೆ, ಮತ್ತೊಂದು ದಿನ ನಾವು ಮಾಡ್ತೇವೆ, ಇನ್ನೊಂದು ದಿನ ನಾವು ಮಾಡ್ತೇವೆ ಅಂತ ಹೇಳಿ ವೀರಭದ್ರೇಶ್ವರನ ಭಕ್ತರು ಈ ಮೂರು ತಿಂಗಳ ಕಾಲ ನಡೆಯುವಂತಹ ಈ ಬುತ್ತಿ ಪೂಜೆಯನ್ನು ಪ್ರತಿಯೊಂದು ದಿನವೂ ಒಬ್ಬೊಬ್ಬರು ಒಬ್ಬೊಬ್ಬರು ಒಪ್ಪಿಕೊಂಡು ತಮ್ಮ ಸೇವೆಯನ್ನು ಪರಮಾತ್ಮನಿಗೆ ಅರ್ಪಿಸ್ತಾರೆ. ಹೇ ಪರಮಾತ್ಮ, ನಿನಗೆ ಈ ಬುತ್ತಿ ಪೂಜೆಯನ್ನು ಮಾಡುವಂತಹ ನಾವು, ನಮಗೆ ನೀನು ಪರಮಾತ್ಮನಾಗಿರುವಂತಹ ನೀನು ನಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡು. ನಮ್ಮ ಮನೆಯಲ್ಲಿ ಈ ದವಸ ಧಾನ್ಯಗಳು ಅನ್ನಕ್ಕೆ ಕೊರತೆ ಆಗಲಾರದ ಹಾಗೆ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡು ಪರಮಾತ್ಮ. ಅದ್ರ ಜೊತೆಗೆ ನೀನು ತಂಪಾಗಿರಬೇಕು, ನೀನು ತಂಪಾಗಿದ್ರೆ ಜಗತ್ತೇ ಸಂಪಾಗಿರುತ್ತದೆ ಅನ್ನುವಂತಹ ವಿಶೇಷವಾಗಿರುವಂತಹ ಉದ್ದೇಶವನ್ನಿಟ್ಟುಕೊಂಡು ಪರಮಾತ್ಮನಲ್ಲಿ ಜಗತ್ತಿಗೆ ಮಂಗಲವನ್ನುಂಟು ಮಾಡು ಪರಮಾತ್ಮ, ಜಗತ್ತಿಗೆ ತಂಪನ್ನೆರೆ ಪರಮಾತ್ಮ, ಜಗತ್ತಿಗೆ ಸುಭಿಕ್ಷತೆಯನ್ನು ಉಂಟು ಮಾಡೋ ಪರಮಾತ್ಮ ಅನ್ನುವಂತಹ ವಿಶೇಷವಾಗಿರುವಂತಹ ಕಳಕಳಿಯ ಪ್ರಾರ್ಥನೆಯೊಂದಿಗೆ ಈ ಒಂದು ಬುತ್ತಿ ಪೂಜಾ ಕಾರ್ಯಕ್ರಮವನ್ನು ಭಕ್ತರು ಈ ಕ್ಷೇತ್ರದಲ್ಲಿ ನೆರವೇರಿಸ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ವೀರಭದ್ರೇಶ್ವರನಿಗೆ ಬುತ್ತಿ ಪೂಜೆ ಮಾಡುವಂತಹ ಒಂದು ಪ್ರತ್ಯಕ್ಷ ದರ್ಶನವನ್ನು ಮಾಡಬೇಕು ಅನ್ನುವಂತಹ ಅನೇಕ ಜನರ ಬಯಕೆ ಮೇರೆಗೆ ಈ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮವನ್ನು ಇಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. ಹಾಗೆ ಈ ವೀರಭದ್ರೇಶ್ವರನಿಗೆ ಅರ್ಪಣೆ ಮಾಡಿರುವಂತಹ ಆ ಬುತ್ತಿ ಅಂದರೆ ಅನ್ನ, ಅನ್ನದ ರೂಪದಲ್ಲಿ ನಾವು ಅರ್ಪಣೆ ಮಾಡಿರುವಂತಹ ಪ್ರಸಾದವನ್ನು ಏನ್ ಮಾಡ್ತಾರೆ ಅನ್ನುವಂತಹ ಕೆಲವು ಜನರ ಸಂದೇಹ. ಆ ದೇವರಿಗೆ ಅರ್ಪಣೆ ಮಾಡಿರುವಂತಹ, ದೇವರಿಗೆ ಅಲಂಕಾರ ರೂಪದಲ್ಲಿ ತಯಾರು ಮಾಡಿರುವಂತಹ ಅನ್ನವನ್ನು ಸಾಯಂಕಾಲ ಬುತ್ತಿ ಪೂಜೆಯ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಯಾವ ಸಾಯ ದಿನ ಆ ಬುತ್ತಿ ಪೂಜೆಯನ್ನು ಮಾಡಿರ್ತಾರೋ ಆವತ್ತಿನ ದಿನ ಪೂರ್ತಿಯಾಗಿ ಆ ಪರಮಾತ್ಮ ಆ ಅನ್ನದ ರೂಪದಲ್ಲಿಯೇ ಆ ಪೂಜೆಯನ್ನು ಪಡೆದುಕೊಂಡು ಸಾಯಂಕಾಲ ಅನ್ನವನ್ನು ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಮಾಡಿಸಿರುವಂತಹ ಭಕ್ತರಿಗೆ, ಆನಂತರ ಬಂದಿರುವಂತಹ ಎಲ್ಲ ಭಕ್ತರಿಗೆ ಅದೇ ಅನ್ನವನ್ನು ಪ್ರಸಾದ ರೂಪದಲ್ಲಿ ಕೊಡುವಂಥದ್ದು. ಯಾರು ಈ ಬುತ್ತಿ ಪೂಜೆಯಲ್ಲಿ ಮಾಡಿರುವಂತಹ ಅನ್ನವನ್ನು ಯಾರು ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡ್ತಾರೋ ಅವ್ರ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಆಗುವುದಿಲ್ಲ, ಅವ್ರ ಮನೆಯಲ್ಲಿ ಯಾವತ್ತೂ ಸುಭಿಕ್ಷತೆ ತುಂಬಿ ತುಳುಕ್ತದೆ, ಅವ್ರ ಮನೆಯಲ್ಲಿರುವಂತಹ ಕೆಲವು ದೋಷಗಳು ನಿವಾರಣೆ ಆಗ್ತವೆ. ಆ ಅನ್ನವನ್ನು ಸ್ವೀಕಾರ ಮಾಡಿರುವಂಥವರು ಆರೋಗ್ಯದಲ್ಲಿ ಏನಾದರೂ ದೋಷಗಳಿದ್ರೆ, ಆರೋಗ್ಯ ಸಮಸ್ಯೆಗಳಿದ್ರೆ ಅವು ಕೂಡ ಪರಿಹಾರ ಆಗ್ತವೆ. ಅದ್ರ ಜೊತೆಗೆ ಸಾಕ್ಷಾತ್ ಪರಮಾತ್ಮನ ಲಿಂಗದ ಮೇಲೆ ಸ್ಥಾಪನೆಯಾಗಿರುವಂಥ ಆ ಅನ್ನವನ್ನು ಪ್ರಸಾದ ರೂಪವಾಗಿ ನಾವು ಪಡ್ಕೊಂಡ್ರೆ ಅದು ನಮ್ಮ ಜೀವನವನ್ನು ಪಾವನ ಮಾಡುವಂತಹ ಪ್ರಸಾದ ಅದಾಗಿರ್ತದೆ. ಹಾಗಾಗಿ ಎಲ್ಲ ಭಕ್ತರು ಈ ಪ್ರಸಾದಕ್ಕಾಗಿ ಲೈನ್ ಹಚ್ಕೊಂಡು ಸಾಲಾಗಿ ನಿಂತು ಆ ಪ್ರಸಾದಕ್ಕಾಗಿ ಕಾಯ್ತಿರುವಂತಹ ಪರಿಸ್ಥಿತಿ ಈ ಯಡೂರು ಕ್ಷೇತ್ರದಲ್ಲಿ ಕಂಡು ಬರ್ತದೆ. ಹಾಗಾಗಿ ಯಾರಾದರೂ ನೀವ್ಯಾರಾದರೂ ಈ ಒಂದು ಕಾರ್ಯಕ್ರಮವನ್ನು ನೋಡಿರುವಂತಹವರು ಬೇಸಿಗೆ ಸಮಯದಲ್ಲಿ ಯಾರಾದರೂ ಶ್ರೀ ಕ್ಷೇತ್ರ ಯಡೂರಿಗೆ ದರ್ಶನವನ್ನು ಕೊಟ್ಟರೆ ತಪ್ಪದೇ ನೀವು ಕೂಡ ಲಿಂಗ ರೂಪದಾಗಿರುವಂತಹ ವೀರಭದ್ರನಿಗೆ ಆ ಅನ್ನದಿಂದ ಮಾಡಿರುವಂತಹ ಆ ಬುತ್ತಿ ಪೂಜೆಯ ಅನ್ನ ಪ್ರಸಾದವನ್ನು ನೀವು ಕೂಡ ತಪ್ಪದೆ ಸ್ವೀಕಾರ ಮಾಡ್ರಿ. ಆ ಸ್ವೀಕಾರ ಮಾಡಿರುವಂತಹ ಅನ್ನ, ಆ ಪ್ರಸಾದ ನೀವು ನೀವು ತಗೊಳ್ಳೋದ್ರ ಜೊತೆಗೆ ನಿಮ್ಮ ಜೊತೆಗೆ ಬಂದಿರುವಂಥವರೆಲ್ಲರಿಗೂ ಕೂಡ ಆ ಬುತ್ತಿ ಪ್ರಸಾದವನ್ನು ಹಂಚಿರಿ. ನೀವು ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳ್ರಿ, ಹೇ ಪರಮಾತ್ಮ, ನಿನ್ನ ಮೇಲೆ ಸ್ಥಾಪನೆಯಾಗಿರುವಂಥ ಈ ಅನ್ನ ನನ್ನ ಹೊಟ್ಟೆಯನ್ನು ಸೇರ್ತದೆ, ನಾನು ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡ್ತಾನಂದ್ರೆ ನನ್ನ ಜನ್ಮ ಪಾವನ ಆಯಿತು ಪರಮಾತ್ಮ ಅಂತ ಹೇಳಿ ದೇವರಲ್ಲಿ ಭಕ್ತಿಯ ಒಂದು ಕೋರಿಕೆ ನಿಮ್ಮದೆಲ್ಲರದಾಗಿರಲಿ. ಅದ್ರ ಜೊತೆಗೆ ಈ ಬುತ್ತಿ ಪೂಜೆಯನ್ನು ಮಾಡುವಂತಹ ವಿಧಾನವನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾದ್ರೆ ವಿಧಾನ ಹೇಗಿರ್ತದೆ ಅಂದರೆ, ಕೇವಲ ಬುತ್ತಿ ಪೂಜೆ ಮಾಡೋದಂದರೆ ಕೇವಲ ಅನ್ನವನ್ನು ಕುದಿಸಿ ಆ ತಂದು ಅಲಂಕಾರ ರೂಪದಲ್ಲಿ ಒಂದು ಮೂರ್ತಿಯನ್ನು ತಯಾರು ಮಾಡಿ ಪೂಜೆ ಮಾಡುವಂಥದ್ದಲ್ಲ. ಆ ಅನ್ನವನ್ನು ತಯಾರಿಸಬೇಕಾಗಿ ಕೆಲವು ನಿಯಮಗಳಿರ್ತವೆ. ಆ ಶುದ್ಧವಾಗಿರುವಂಥ ಅಕ್ಕಿಯನ್ನು ಸಂಗ್ರಹ ಮಾಡಿ ಆ ಅಕ್ಕಿಯಲ್ಲಿರುವಂಥ ಎಲ್ಲ ದೋಷಗಳನ್ನು, ಹುಳಗಳನ್ನು, ಎಲ್ಲ ಕ ಕಲ್ಲುಗಳನ್ನು, ಈ ಕಸವನ್ನು ತೆಗೆದು ಶುದ್ಧವಾಗಿರುವಂಥ ಅಕ್ಕಿಯನ್ನು ಒಂದೆಡೆಗೆ ಸೇರಿಸಿಕೊಂಡು ಅದನ್ನು ಸರಿಯಾಗಿ ನೀರಿನಿಂದ ಸ್ವಚ್ಛವಾಗಿ ಅಕ್ಕಿಯನ್ನು ತೊಳೆದು ಆ ನಂತರ ಆ ಪುರೋಹಿತರಾಗಿರುವಂಥವರು, ಆ ಬುತ್ತಿ ಪೂಜೆಯನ್ನು ಮಾಡುವಂಥವರು ಆ ಸ್ನಾನವನ್ನು ಮಾಡಿಕೊಂಡು ಮಡಿ ಬಟ್ಟೆಯಿಂದ ಸ್ವತಃ ಭಸ್ಮಧಾರಿಗಳಾಗಿ ಸ್ವತಃ ಅನ್ನವನ್ನು ತಯಾರಿಸಬೇಕು. ಈ ರೀತಿ ಅನ್ನವನ್ನು ತಯಾರಿಸಿ ಆ ಒಂದು ಪರಮಾತ್ಮನಿಗೆ ಸಲ್ಲಬೇಕಾಗಿರುವಂಥ ಪ್ರಸಾದ ರೂಪವಾಗಿರುವಂತಹ ಆ ಅನ್ನವನ್ನು ಸರಿಯಾಗಿ ಮೆತ್ತಗೆ
ಅನ್ನವನ್ನು ಸರಿಯಾಗಿ ಮೆತ್ತಗೆ ಕುದಿಸಿಕೊಂಡು ಹದ ಮಾಡಿ ಅದನ್ನು ಕುಟ್ಟಿ ಮೆತ್ತಗೆ ಬೆಣ್ಣೆಯ ಹಾಗೆ ತಯಾರು ಮಾಡಿಕೊಂಡು ಆ ಅನ್ನದಿಂದ ಶ್ರೀ ವೀರಭದ್ರೇಶ್ವರನ ಮೂಲ ಲಿಂಗದ ಮೇಲೆ ಒಂದು ಪರಮೇಶ್ವರನ ಆಕೃತಿಯ ಒಂದು ಮೂರ್ತಿಯನ್ನು ತಯಾರು ಮಾಡಲಾಗ್ತದೆ. ಈ ತಯಾರು ಮಾಡುವಂತಹ ಸಂದರ್ಭದಲ್ಲಿ ಅರ್ಚಕರು ಸದಾ ಶ್ರೀ ವೀರಭದ್ರೇಶ್ವರನ ಧ್ಯಾನದಲ್ಲಿ ತೊಡಗಿರ್ತಾರೆ. ಮನಸ್ಸಿನಲ್ಲಿ ವೀರಭದ್ರನ ಧ್ಯಾನ, ಹಸ್ತಗಳಲ್ಲಿ ವೀರಭದ್ರನ ಸೇವೆ, ಇವೆರಡೂ ಕೂಡ ಪುರೋಹಿತರ ಒಂದು ಮೂಲ ಕರ್ತವ್ಯವಾಗಿರ್ತದೆ. ಈ ರೀತಿಯಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡುವಂತಹ ಈ ಬುತ್ತಿ ಪೂಜಾ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ದರ್ಶನವನ್ನು ಮಾಡಲಿಕ್ಕೆ ಅನೇಕ ಕಡೆಗಳಿಂದ ಭಕ್ತಾದಿಗಳು ಯಡೂರು ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಈ ರೀತಿಯಾಗಿ ಬುತ್ತಿ ಪೂಜೆಯ ಅಲಂಕಾರ ಪೂರ್ಣವಾದ ನಂತರ ಷೋಡಶೋಪಚಾರಗಳಿಂದ ಪೂಜೆ ಆ ಲಿಂಗಕ್ಕೆ, ಆ ಅನ್ನಕ್ಕೆ, ಅನ್ನದಿಂದ ಮಾಡಿರುವಂತಹ ಆ ವೀರಭದ್ರೇಶ್ವರನ ಮೂರ್ತಿಗೆ ಷೋಡಶೋಪಚಾರ ಪೂಜೆ ಸಲ್ತದೆ. ಅದಾದ ನಂತರ ಬಂದಿರುವಂತಹ ಎಲ್ಲ ಭಕ್ತರಿಗೆ ಶ್ರೀ ವೀರಭದ್ರೇಶ್ವರನಿಗೆ ಮಂಗಳಾರತಿಯನ್ನು ಮಾಡಿ ಬಂದಿರುವಂಥ ಭಕ್ತಾದಿಗಳಿಗೆ ಮಂಗಳಾರತಿಯನ್ನು ಹಾಗೂ ತೀರ್ಥ ಪ್ರಸಾದವನ್ನು ಹಂಚಲಾಗ್ತದೆ. ಈ ರೀತಿ ಮೂರು ತಿಂಗಳುಗಳ ಕಾಲ ಬೇಸಿಗೆಯಲ್ಲಿ ನಡೆಯುವಂತಹ ಶ್ರೀ ವೀರಭದ್ರೇಶ್ವರನ ಬುತ್ತಿ ಪೂಜೆಯನ್ನು ದರ್ಶನ ಮಾಡುವುದು ಅದೊಂದು ಪುಣ್ಯ. ಆ ದರ್ಶನದಿಂದ ಅನೇಕ ಜನ್ಮದ ಪಾಪಗಳು ನಿವಾರಣೆಯಾಗ್ತವೆ. ಆ ಬುತ್ತಿ ಪೂಜೆಯನ್ನು ಮಾಡಿದ ನಂತರ ಸಾಯಂಕಾಲದ ವಿಸರ್ಜನಾದ ನಂತರ ಆ ಅನ್ನವನ್ನು ಯಾರು ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡ್ತಾರೋ ಅಂಥವರ ಜನ್ಮ ಪಾವನವಾಗ್ತದೆ. ಅಂಥವರ ಮನೆಯಲ್ಲಿ ಸದಾಕಾಲ ಅನ್ನ, ಸದಾಕಾಲ ದಾನ, ಧರ್ಮಾದಿ ಕಾರ್ಯಗಳು ಅಭಿವೃದ್ಧಿಯಾಗ್ತವೆ. ಯಾರ ಮನೆಯಲ್ಲಿ ಅನೇಕ ದೋಷಗಳು, ಯಾರ ಮನೆಯಲ್ಲಿ ಮಾಟ ಮಂತ್ರಾದಿಗಳು, ಯಾರ ಮನೆಯಲ್ಲಿ ವಾಮಾಚಾರಾದಿ ದೋಷಗಳು ನಡೆದಿರ್ತವೆ, ಅಂತಹ ಮನೆಯ ಎಲ್ಲ ಜನರು ಈ ಮೂರು ದಿನಗಳ ಕಾಲ ಈ ಒಂದು ಬುತ್ತಿ ಪೂಜೆಯ ಅನ್ನವನ್ನು ಪ್ರಸಾದ ರೂಪದವಾಗಿ ಸ್ವೀಕಾರ ಮಾಡಿದರೆ ಅಂತಹ ಮನೆಯಲ್ಲಿರುವಂಥ ಎಲ್ಲ ವಾಮಾಚಾರಿಕ ದೋಷಗಳು ನಿವಾರಣೆಯಾಗಿ, ಕೆಲವು ಜನ ದುಷ್ಟರು, ಕೆಲವು ಜನ ದುಷ್ಟಬುದ್ಧಿಯವರು ಅನ್ನದ ರೂಪದಲ್ಲಿ ಕೆಲವರ ಹೊಟ್ಟೆಯೊಳಗೆ ಏನೇನೋ ಹಾಕುವಂತಹ ವ್ಯವಸ್ಥೆ ಕೂಡ ಈಗಿನ ಪ್ರಸಂಗದಲ್ಲಿ, ಈಗಿನ ಸಮಾಜದಲ್ಲಿ ನಡೀತಾ ಇದೆ. ಅಂಥವರಿಗೂ ಕೂಡ ಗೊತ್ತಿರದೇ ಸಂದರ್ಭದಲ್ಲಿ ಹೊಟ್ಟೆಯೊಳಗೆ ಏನಾದರೂ ಹಾಕಿ ಅವರಿಗೆ ಕೇಡಕನ್ನು ಬಯಸುವಂತಹ ಜನರಿದ್ದಾಗ ಅಂಥವರು ಈ ಅನ್ನವನ್ನು ಪ್ರಸಾದ ರೂಪವಾಗಿ ಸ್ವೀಕರಿಸಿದರೆ ಅಂಥವರ ಹೊಟ್ಟೆಯಲ್ಲಿ ಹಾಕಿರುವಂಥ ಆ ದುಷ್ಟ ಕ್ರಿಯೆಯಿಂದ ಮಾಡಿರುವಂಥ ಅನ್ನ ಹೊರಹೋಗಿ ಆ ಮನುಷ್ಯನಿಗೆ ಯಾವುದೇ ಕೆಡುಕಾಗಲಾರದೆ ಎಲ್ಲವೂ ಶುಭವಾಗುವಂತೆ ಈ ವೀರಭದ್ರೇಶ್ವರನ ಆಶೀರ್ವಾದ ಅವರಿಗೆ ಸದಾಕಾಲ ಆಗ್ತದೆ. ಭಕ್ತಾದಿಗಳೇ, ಎಲ್ಲರೂ ಕೂಡ ಅವಶ್ಯವಾಗಿ ಬೇಸಿಗೆಯ ಸಮಯದಲ್ಲಿ ಯಡೂರು ಕ್ಷೇತ್ರಕ್ಕೆ ಆಗಮಿಸಿ ಶ್ರೀ ವೀರಭದ್ರೇಶ್ವರನಿಗೆ ನಡೆಯುವಂತಹ ಈ ಬುತ್ತಿ ಪೂಜೆಯಲ್ಲಿ ಪಾಲ್ಗೊಂಡು ಆ ವೀರಭದ್ರೇಶ್ವರನ ಪೂಜೆಯ ಅನಂತರ ಸಾಯಂಕಾಲ ಸಮಯದಲ್ಲಿ ಆ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಕೃತಾರ್ಥರಾಗಿ ಅನ್ನುವಂತಹ ಸೂಚನೆಯನ್ನು ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ಕೊಡಮಾಡ ಬಯಸ್ತೇವೆ.